ನೀವು ನೋಡ್ತಾ ಇರಲ್ಲ ಸ್ನೇಹಿತರೆ, ಇದು ಏಡಿ ಕುಣಿ ಅಂತೇಳಿ. ನಿನ್ನೆ ಏಡಿ ಕುಣಿ ಹಾಕಕ್ಕೆ ಹೋಗಿದ್ವಿ, ಒಂದಿಷ್ಟು ಏಡಿಗಳನ್ನು ಹಿಡ್ಕೊ ಬಂದ್ವಿ. ತೋರಿಸ್ತೀವಿ ತಡೀರಿ, ಕೊಂಬೆಲ್ಲ ಮುರಿಯೋದು ಪ್ರತಿಯೊಂದು. ಇದನ್ನು ಹಾಕೋದು ಇನ್ನೊಂದಿನ ವಿಡಿಯೋ ಮಾಡ್ತೀನಿ, ಯಾವ ರೀತಿ ಹಾಕೋದು. ಇದಕ್ಕೆ ಕೋಳಿ ಹಚ್ಚೆ ಅಂತಾರಲ್ಲ, ಅದನ್ನು ಹಾಕಿ ಏಡಿ ಹಿಡಿಬೇಕು. ನಿನ್ನೆ ಕೋಳಿ ಹಚ್ಚೆನೆಲ್ಲ ತಗೊಬಂದ್ಕೊಂಡು ಅಂಗಡಿಲಿ ಹೋಗಿ ಏಡಿ ಹಾಕಿ ಏಡಿ ಕುಣಿ ಹಾಕಿ ಬಂದಿದ್ವಿ. ಸುಮಾರು ಏಡಿ ಹಿಡ್ದೀವು, ತೋರಿಸ್ತೀವಿ. ಆದ್ರೆ ಇದನ್ನ ಸುಮಾರು ಜನ ಒಬ್ಬ ಅವನ ಬಂದು ಅವನು ಸುರ್ಕಿ ಹೋಗ್ಬಿಟ್ಟಾನ. ಮೀನಿ ಬಂದರು, ರಾತ್ರಿ ಬಂದರು. ರಾತ್ರಿ ಒಂದು ಐದು ಐದುವರೆಗೆ ಹೋದರೆ ಬೆಳಗ್ಗೆ ಐದು ಗಂಟೆ ಹೋಗಿ ತಗೊಬರ್ತೀವಿ. ಒಂದು ಏಡಿ ಹೆಂಗೆ ಕ್ಯಾಲ್ಕುಲೇಷನ್ ಹಾಕಿದ್ರೆ ಒಂದು ಐವತ್ತು ಏಡಿ ಸಿಗ್ತವೆ. ಬಟ್ ನಿನ್ನೆ ಯಾರೋ ಸುರ್ಕಿ ಹೋಗ್ಬಿಟ್ಟಾರೆ ಇದೇ ಕುಣಿದು. ಬರೀ ಆರು ಏಡಿ ಇಟ್ಟಿದ್ರು, ಇದ್ರಲ್ಲಿ ಅಷ್ಟೊಂದು ಏಡಿ ಬಿದ್ದಿಲ್ಲ ಆಯಿತು.
ನಾನು ಈ ಥರ ಮಾಡ್ತಾ ಇದ್ದೆ, ವಿಡಿಯೋ ಮಾಡ.
ಇದು ನಮ್ಮ ಪುಟ್ಟಪ್ಪರ್ ಅಂತ ಒಬ್ರು ಮಾಡಿದ್ದು ರೆಡಿಮೇಟಾಗಿ.
ಕೆಲದವನ ನನ್ನ ಇದು ನೀ ಹಿಡ್ಕೊಳೋದಲ್ಲ,
ಇದು
ನಿನ್ನೆ ಅದಕ್ಕೆ ವಿಡಿಯೋ ಮಾಡ್ದ ಹಿಡಿಯೋಕ್ಕಾಗಲ್ಲ ಮಗ.
ನಿಂಗೆ ಹಿಡ್ಕೊಳದ ಆತನಾ?
ಎಷ್ಟು ಎಷ್ಟು ಏಡಿ ನೋಡು ಅವರಕ್ಕೆ. ಹ್ಞೂ, ಕುಮ್ಮರಿ ಅದು ಮಲೆನಾಡು ಸ್ಪೆಷಲ್.
ಐತು
ಮತ್ತು ಅದೇ ನೋಡಿದೆ ಮಾಲು ಬಹುತ ಜಾದಾ ಹೇ ಒಂದೈತೆ.
ಒಂದು
ಏಡಿ ಹಿಡಿಯೋ ವಿಧಾನ ಕಲ್ಸ್ಕೊಡ್ತೀನಿ ಸ್ನೇಹಿತರೆ. ಏಡಿನ ಯಾವತ್ತು ಅಂಡ್ಲ ಇದು ಮೇಲ್ಗಡೆ ಅಂಡ್ಲ ಇದೆಯಲ್ಲ, ಅದನ್ನು ಪ್ರೆಸ್ ಮಾಡಿ ಇಟ್ಕೋಬೇಕು. ಆವಾಗ ಕೊಂಬುಗಳು ಕಚ್ಚಕ್ಕಾಗಲ್ಲ. ಯಪ್ಪ,
ಯಾವ್ದು ದೋಣಿ ನಾನು ಇದು.
ಲಾಸ್ಟ್ ಬಿದ್ದಿದ
ಹಾಂ, ಅಂತವೇ ಬಿದ್ದರೆ ಸಾಕ.
ಇದು ನೋಡು ಮಗ, ಇವ್ರು ಪಂಟ್ರು.
ಮಾತ್ರ
ಅದನ್ನ ಎಳ್ಕೋಕೊಂತಡಿ, ಅದನ್ನ ಹಿಡ್ಕೊ ಮಗ, ಲಾಸ್ಟಿಗೆ ಇದು ಮಾಡೋಣ.
ಹಾಲಿಡೆ ಇರ್ಬೇಕದ. ಯಾವ್ದು ಹಾಲಿಡೆ ಬೇಳ ಇದೆಲ್ಲ ಬರೀ ಕೊಂಬಿದೆ.
ಇದು ಮಾತ್ರ ಇದು ಮಾತ್ರ ಬರೋಬ್ಬರಿ ಐತ್ ಮಾತ್ರ.
ಹ್ಞೂ ಹೆಜ್ಜೆ
ಇತ್ತಳ ಹಿಡ್ಕೊಡ್ತೀನಿ. ಹ್ಞೂ ತಗ, ಕೊಂಬಿ ಕೊಂಬಿಡ್ಕ ಎರಡು ತಡಿ,
ಅಲ್ಲೊಂದು ಹಾಕ. ಇಂಥ ಏಡಿ ಹಿಡಿಬೇಕಂತ ಅವು ಮಾತ್ರ ಬಿಡೋದಲ್ಲ.
ಕೊಂಬಿಡ್ಕ. ಹಾಂ, ಮನವನು ಈ ಸಣ್ಣ ಒಯ್ದವಲ್ಲ, ಸಾಮಾನ್ಯ ಬೈಕ್ ಹಿಡಿತೇವೆ ನೋಡು.
ನಮ್ಮಪ್ಪ ಮಾತ್ರ ಭಾರಿ ಏಡಿ ಹಿಡಿತಾನೆ.
ಹಿಡ್ಕೊಂಡಿತಾ?
ಇಲ್ಲಿ ಹಿಡ್ತಿದ್ದೆ ಇದು.
ಅದು ಕೊಂಬು ಮುರಿ ಹೇಳ್ತೀನಿ. ಇದು ಒಂದು ಇದು
ಬಿಡ್ತಾಳ.
ಎಷ್ಟು ಹಿಡಿ.
ತನ ಸುರ್ಕಿ ಹೋಗ್ಬಿಟ್ಟಾನ ಹ್ಞೂ ಒಂದು ಅದಕ್ಕಂದ್ರೆ ನಾವು ಕಟ್ಟಿ ಬಂದಿತ್ತಲ್ಲ ಕುಣಿ, ಅವು ಕುಣಿ ಥರ ಎಲ್ಲ ಐತಲ್ಲ, ಹಗ್ಗೆಲ್ಲ ಬಿಚ್ಚಿ ಇವತ್ತು ಬಳ್ಳಿ ಎಲ್ಲ.
ಇದೇ. ಹ್ಞೂ
ತಡಿ ತಡಿ ತಡಿ, ಬಿಡು ಬಿಡು, ಅಲ್ಲಿ ಹೋತಲ್ಲ. ಬಾ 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 ಬಾ
ಅಪ್ಪನ ಹಿಡೀರಿಯಾ?
ಈ ಕಡೆ ಬಾ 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 ಬಾ.
ಹಾಂ, ಇದಲ್ಲ.
ಇದನ್ನು ಏಡಿ ಹಿಂಗಿದ್ದಾಗ ಹಿಂಗೆ ಹಿಡಿದು ಬಿಡ್ಬೇಕು. ಬರೇ ಪ್ರಮೋದ, ಹಿಡ್ದೇನು ಬಾ
ಹೌದಾ?
ಎರಡು ಕುಣಿ ಹಾಕಿರ್ನ?
ಎರಡು ಅದು ಒಂದ್ರೆ ಮೂರು.
ಬಾ ಹಿಡ್ಕ ಕೊಂಬಿಡ್ಕ.
ಹಾಂ,
ಒಂದ್ರೆ ಮೂರೇ.
ಮೂರು ಅಂದ್ರೆ ಅದನ್ನೇ ಸುಕ್ಕಿಗಿದ್ನಲ್ಲ. ಹಾಂ,
ಅಲ್ಲ ಆರಿದ್ವಲ್ಲ ಸುರ್ಕೆ ನನ್ನ ಲೆಕ್ಕ ರಾತ್ರಿ ಸುರ್ಗ್ಯಾರ ಮೀನಿ ಬಂದರು. ಇಲ್ಲಂದಿರೆ ಬೆಳಗ್ಗೆ ಬಂದಿರ ಮೂರು ಆರು ಇರೋದಿಲ್ಲ, ಇದು ಆರಲ್ಲ.
ಹ್ಞೂ
ನೋಡಿ ಏಡಿ ಕುಣಿ ಹೆಂಗಿರುತ್ತೆ ಅನ್ನೋದು. ಇದೇ ಏಡಿ ಕುಣಿ, ಇನ್ನೊಂದು ಏಡಿ ಕುಣಿ ತೆಗ್ದಿಟ್ಟು ಬಂದೀನಿ, ತೋರಿಸ್ತೀನಿ ಅದನ್ನು. ದೊಡ್ಡದು ಮುರಿದ್ರೇನಾ? ಏ ಇದೇನು ಪಲ್ಟಿ ಹೊಡ್ತೈತಿ. ಅಬ್ಬಾ ಅಬ್ಬಾ ಕಷ್ಟ್ರೆ ಮಾತ್ರ.
ಏ ಹಂಗೆ ಮಾಡಿ ಕೈ ಚಿಂತೆ ನೋಡ್ದು ಒಂದೇ ಸರಿ ಬಾಯ್ ಹಾಕದ್ ಮನೆ ಅನ್ಬೋದು. ಯಾಕೆ ಭಾರಿ ಸ್ಟ್ರಾಂಗ್ ಐತೆ ನಮ್ಮ.
ಹ್ಞೂ ಎಂತ ಸ್ಟ್ರಾಂಗ್ ನಮ್ಮ ಮುಂದೆ ಅದು ತಳ. ಇಲ್ಲೊಂದು ಐತೆ ನೋಡಿ.
ಅದು ಮೊದಲು ದುಡ್ಡು ಅದು ಪ್ರಮೋದನೆ ಮರಿಬೇಕು.
ಹ್ಞೂ ಹ್ಞೂ
ಬಾಯಿ ಮಿರತ್ತೋಗೆ
ಯಾವ್ದನ್ನ?
ಬಾಯಿ ಬಿಟ್ಟು ನಿಮ್ಮ ಮನೆ ರೈತರು
ಹಾಂ, ನೀರ ಬರೋ ಮೀನೆಲ್ಲ ಕೊಂದೇ ಬಿಡ್ತಾವಲ್ಲ ಮಗ.
ಮೀನೆಲ್ಲ
ಹಾಂ
ಕೊನ್ನಲ್ಲ ಕುಣಿ ಹೊಡಿತಾನೆ
ಕೊನರ ಹೊಡೆದು
ಹಾಂ ಬಾವಿನ ಮತ್ತು ಸ್ವಲ್ಪ ದೊರಕಾರೆ ಒಂದು ಮೀನು ಬಿಡ ಬದುಕಕ್ಕೆ ಬಿಡೋದಿಲ್ಲ.
ಬರೀ.
ಅಲ್ಲೆಲ್ಲ ಒಂದು ಮೀನು ಇತ್ತಲ್ಲ
ಮೀನು ಅಂದೆಲ್ಲ ತೋರ್ಸ.
ಬಿಡ ಬಾಯಿ ಬಿಟ್ಟಲ್ಲ
ಬಾ ಮೀನು ಬೇಕಾದ್ರೆ ಬಿಟ್ವಲ್ಲ ಬದುಕಿತಾನ.
ಬೈತೈತೆ ಇರ್ಲಿ.
ಬರ್ತೈತೆ ಹೊರಗೆ ನಾನು.
ಇವತ್ತು ಈ ಮೀನು ನಾನು ನಮ್ಮ ಬಾವಿಗೆ ಬಿಡಕ್ಕೆ ಹೊಂಟೀನಿ. ಸಣ್ಣ ಮೀನಿತ್ತು, ಇದೇ ದೊಡ್ಡದಾಗಿದ್ರೆ ಇವತ್ತಿನ ಸಾಂಬಾರಿಗೆ ಆಗ್ಬಿಡ್ತಿತ್ತು. ಅಯ್ಯಪ್ಪ ಅಯ್ಯೋ ಪಾಪ ಎಲ್ಲಿ ಬಿದ್ದು ಬಿಡ್ತಲ್ರಿ. ಈಗ ಹಿಂಗೆ ತಗೊಂಡು ಅಯ್ಯೋ ಇದಕ್ಕೆ ಹೋಗೋ ಆಸೆ ಇಲ್ಲ ನಾ, ಅದಕ್ಕೆ ಇಲ್ಲೆಲ್ಲ ಇಲ್ಲೆಲ್ಲ ಬೀಳ್ತೈತಿ. ಬಿಟ್ಟಿದ್ದೀನಿ. ಹಾಂ ಕರೆಕ್ಟ್ ನೀರಿಗೆ ಬಿತ್ತು. ಆಯ್ತಾ ಪ್ರಮೋದ?
ಅಲ್ಲಿ ನೀವು ಫೋನ್ ಮಾಡಿ.
ಕೇಳು. ಅಲ್ಲ ರೊಟ್ಟಿ ಗಿಟ್ಟಿ ಅದ್ರಡ್ಡಿಲ್ಲ ಮಗುಕ್ಕೆ. ನಿಮಗೆ ಮತ್ತೊಂದು ಎಡಿ ಕುಣಿನ ತೋರಿಸ್ತೀನಿ ಸ್ನೇಹಿತರೆ, ಬನ್ನಿ. ಇದು ಮತ್ತೊಂದು ಎಡಿ ಕುಣಿ.
ಇದೊಂದು ಏಡಿ ಕುಣಿ, ಇದೊಂದು ಎರಡು ಏಡಿ ಕುಣಿ ಹಾಕಿದ್ವಿ. ಇದನ್ನ ಅವನ ಮೀನಿ ಬಂದವ ಸುರ್ಕಿ ಹೋಗ್ಬಿಟ್ಟಾನ. ಇಲ್ಲಾಂದ್ರೆ ಒಳ್ಳೆ ಮಾಲೆಲ್ಲ ಕಲ್ಸಿ ಹಾಕಿದ್ವಿ. ಅರೆ ಮೋಸ ಮಾಡಿ ಅವನ ಸುರ್ಕಿ ಹೋಗ್ಬಿಟ್ಟಾನೆ. ಬರೀ ಆರ ಏಳು ಇಟ್ಟಾನೆ ಅಷ್ಟೇ.